ಇಲ್ಲಿ ನಾನು ತುಪ್ಪನ ಹಾಕಿಬಿಟ್ಟು ಆ ರೋಸ್ಟೆಡ್ ಶಾವಿಗೆ ಇರುತ್ತಲ್ಲ, ಅದನ್ನು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಅದನ್ನು ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಬೇಡ, ಅದು ಆಲ್ರೆಡಿ ರೋಸ್ಟ್ ಆಗಿರುತ್ತೆ, ಜಸ್ಟ್ ಬಿಸಿ ಮಾಡಿಕೊಂಡ್ರೆ ಸಾಕು. ಹಾಗೆಯೇ ನಾನಿಲ್ಲಿ ತೊಗೊಂಡಿದ್ದೀನಿ ಮಿಲ್ಕ್ ಮೇಡ್ ನೆಸ್ಲೆ ಅವ್ರದ್ದು, ಇದನ್ನು ಸ್ವಲ್ಪ ಹಾಕಬೇಕು, ಒಂದು ಸ್ವಲ್ಪ ಫ್ರೈ ಆಗಲಿ.
Hello everyone, welcome back to my channel. Sweet recipe ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಹಾಗೆಯೇ ನಾನಿವತ್ತು ಇನ್ಸ್ಟಾಗ್ರಾಮಲ್ಲಿ ಸ್ಕ್ರೋಲ್ ಮಾಡ್ತಾ ಇರಬೇಕಾದ್ರೆ ಒಂದು ವೈರಲ್ ಆಗಿರೋ ಸ್ವೀಟ್ ರೆಸಿಪಿ ಬರ್ತಾನೆ ಇತ್ತು, ಅದೇ ಬರ್ಡ್ ನೆಸ್ಟ್ ಸ್ವೀಟ್. ಇದನ್ನು ಹೇಗಾದರೂ ಮಾಡಿ ನಾನು ಟ್ರೈ ಮಾಡಲೇಬೇಕು, ತಿನ್ನಲೇಬೇಕು ಅಂತ ಹೇಳಿ ಇವತ್ತು ನಾನು ಟ್ರೈ ಮಾಡಿದ್ದೆ. ಟ್ರಸ್ಟ್ ಮೀ, ಇದಿಷ್ಟು ಟೇಸ್ಟಾಗಿ ಬಂದಿತ್ತು ಅಂದರೆ ಒಂದು ಸತಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸ್ತಾನೆ ಇರುತ್ತೆ. ಈ ರೆಸಿಪಿನ ನೋಡಿ ನೀವು ಸಹ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ರೆಸಿಪಿ ನೋಡೋಣ.
ಈ ಟೈಮಲ್ಲಿ ನಾನು ಹಾಕ್ತಾ ಇದ್ದೀನಿ ಮಿಲ್ಕ್ ಮೇಡ್, ಜಾಸ್ತಿನೂ ಬೇಡ, ಒಂದೆರಡು ಸ್ಪೂನ್ ಹಾಕಿದರೆ ಸಾಕು, because quantity ನಂದು ತುಂಬ ಕಡಿಮೆ ಇದೆ. ಸೊ ಹಾಗಾಗಿ ಸಾಕು. ನಾನು ಹೀಗೆ ಆರಕ್ಕೆ ಹಾಕಿದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ಪೂನಷ್ಟು ಮಿಲ್ಕ್ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಹೀಗೆ ನೋಡಿ, ಕ್ವಾಂಟಿಟಿ ನೋಡಿಕೊಂಡು ಮಿಲ್ಕ್ ಪೌಡ್ರ್ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆಯೇ ಇದಕ್ಕೆ ನಾನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಹೀಗೆ ಉಂಡೆ ಮಾಡ್ಕೊಳ್ತೀನಿ. ಮತ್ತು ಇದಕ್ಕೆ ನಾನು ಕೊಡ್ತೀನಿ ನೆಸ್ಟ್ ಶೇಪ್. ನೋಡಿ ಹೀಗೆ ಇದೇ ರೀತಿ ಎಲ್ಲನೂ ಮಾಡ್ಕೊಂಡು ತೋರಿಸ್ತೀನಿ. ನೋಡಿ ಇಲ್ಲಿ ಎಷ್ಟು ಕ್ಯೂಟಾಗಿರೋ ನೆಸ್ಟ್ಗಳು ರೆಡಿಯಾಗಿದೆ ಅಂತ. ಇದಕ್ಕೆ ನಾನು ಇವಾಗ ಸ್ಟಫಿಂಗ್ ರೆಡಿ ಮಾಡಬೇಕು. ಹಾಗೆಯೇ ಈ ನೆಸ್ಟ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಕ್ಕೆ ಬಿಡೋಣ. ಫ್ರಿಜ್ಜಲ್ಲಿಟ್ಟರು ಪ್ರಾಬ್ಲಮ್ ಏನಿಲ್ಲ, ಇದು ಸೆಟ್ ಆಗುತ್ತೆ ಹಾಗೇನೆ. ಸೊ ಹಾಗಾಗಿ ಬನ್ನಿ ಫ್ರಿಜ್ಜಲ್ಲಿ ಇಡೋಣ. ಟಾನ್ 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 ಟಾನ್. ಎಲ್ಲಿಡ್ಲಪ್ಪ? ಹ್ಞೂ ನಾನು ಸೇಮ್ ಪ್ಯಾನ್ಗೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಡ, ಸ್ವಲ್ಪ ಸಾಕು, because ನಾವು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀವಲ್ವ. ಸೊ ಹಾಗೆ ಇಲ್ಲಿ ನಾನು ಬದಾಮು ಹಾಗೆ ಕಾಜು ಹಾಗೆ ಸ್ವಲ್ಪ ಕಿಶ್ಮಿಶ್ನು ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ ಡ್ರೈ ಫ್ರೂಟ್ಸ್ ಎಲ್ಲನೂ ಆಲ್ಮೋಸ್ಟ್ ಫ್ರೈ ಆಗಿದೆ. ಈ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಒಂದು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ ನಾನಿಲ್ಲಿ. ಈ ಹಾಲನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಹಾಲೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಹೇಗೆ ಮಿಕ್ಸ್ ಆಗ್ತಾ ಇದೆ ಅಂತ. ಹಾಗೆಯೇ ಇದೇ ಟೈಮ್ಗೆ ನಾನು ಇಲ್ಲಿ ಒಂದು ದೊಡ್ಡ ಸ್ಪೂನಷ್ಟು ಹಾಲಿನ ಪೌಡ್ರನ್ನ ಹಾಕ್ಕೊಂಡು ರಬಡಿ ಥರ ಮಾಡ್ಕೊಳ್ತಾ ಇದ್ದೀನಿ ಇದಕ್ಕೆ. ಹೀಗೆ ಗಟ್ಟಿ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ತೊಗೊಂಡಿದ್ದೀನಿ ವೆನಿಲಾ ಎಸೆನ್ಸ್, ಜಸ್ಟ್ ಒಂದು ಎರಡು ಡ್ರಾಪ್ ಅಷ್ಟೇ ಸಾಕು. ಜಾಸ್ತಿ ಹಾಕಿದರೆ ಅದು ಕಹಿ ಬರುತ್ತೆ, ಸೊ ಹಾಗಾಗಿ ಜಾಸ್ತಿ ಹಾಕ್ತಾ ಇಲ್ಲ. ಫ್ರೈ ಆದಮೇಲೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ನಮ್ಮ ರಬಡಿ ರೆಡಿಯಾಗಿದೆ. ಈ ರೀತಿ ಥಿಕ್ ಆಗೋಕ್ಕೂ ನಾವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಡೋಣ. ಹಾಗೆಯೇ ಇದು ಸ್ವಲ್ಪ ಕೂಲ್ ಆಗೋಕ್ಕೆ ಬಿಡೋಣ. ನೋಡಿ ಇದು ಬರ್ಡ್ ನೆಸ್ಟ್ ಇಲ್ಲಿ ರೆಡಿಯಾಗಿದೆ, ಚೆನ್ನಾಗಿ ಸೆಟ್ ಆಗಿದೆ. ಹಾಗೆಯೇ ನಾನು ರೆಡಿ ಮಾಡಿಟ್ಟಿರೋ ರಬಡಿ ಮಿಕ್ಸ್ಚರ್ ಏನಿದೆ ಅದನ್ನ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬರ್ತೀನಿ ನೋಡಿ.
ಇಲ್ಲಿ ನೋಡಿ, ಕಂಪ್ಲೀಟಾಗಿ ಪ್ಲೇಟಿಂಗ್ ಆಗಿದೆ. ಹಾಗೆ ನಾನು ಒಂದು ಸ್ವಲ್ಪ ಕೇಸರ್ ದಳನ ಒಂದೊಂದಕ್ಕೇ ಇಡ್ತಾ ಬರ್ತೀನಿ, ಸ್ವಲ್ಪ ಡೆಕೋರೇಟಿವ್ ಆಗಿ ಕಾಣಿಸ್ಲಿ ಅಂದ್ಬಿಟ್ಟು. ನೋಡಿ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇದನ್ನು ಸ್ವಲ್ಪ ಹೊತ್ತು ಹಾಗೇನೆ ಸೆಟ್ ಆಗೋದಕ್ಕೆ ಬಿಡೋಣ. Finally bird nest sweet ready ಆಗಿದೆ ನೋಡಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಸಹ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you so much for watching. Have a good day.